ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಸರ್.
ಹೇಳಿ ಸರ್.
ಇದೊಂದು Hyundai Santro black colour ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
Two thousand five.
Five ಮಾಡಲ ಇದು?
ಹ್ಮ್.
ಓನರ್ಶಿಪ್ ಬೈ ಗಾಡಿದು?
Third owner.
Documents ಎಲ್ಲ ರನ್ನಿಂಗ್ ಇದೆ ಬೈ ಗಾಡಿ?
ಎಲ್ಲ ಎಲ್ಲ ರನ್ನಿಂಗ್ ಐತೆ.
ಓನರ್ಶಿಪ್ ಎಷ್ಟು ಬೈ ಗಾಡಿ? ಮೂರು.
ಮೂರನೇ ಓನರ್.
ಮೂರು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಐತೆ.
ಲೊಕೇಶನ್ ಬೈ ಗಾಡಿ ಇರೋದು ಮೈಸೂರಾ?
ಹ್ಮ್, ಮೈಸೂರು ಮೈಸೂರು.
ಲೋಕಲ್ ನಿಮ್ ಕಳ್ಸ್ಕೊಡೋ ಗಾಡಿ ಅಲ್ಲೇ ಬರೋದು. ಫೀಚರ್ಸ್ ಏನು ಬರ್ತದೆ ಬೈ ಗಾಡಿ?
A C, power steering, two door power window.
A C. Hmm hmm
Fitted four door power window ಅದು.
ಫಿಟೆಡ್ ಮಾಡಿಸಿದ್ರಾ?
ಹಾ.
ಕಂಪ್ನಿಯಿಂದ ಬರಲ್ಲ?
Centre locking.
ಹ್ಮ್ ಹ್ಮ್ system ಎಲ್ಲ ಹಾಕ್ಸಿದ್ರಾ?
ಎಲ್ಲ ರನ್ನಿಂಗ್ ಐತೆ.
ಸಿಸ್ಟಮ್ ಎಲ್ಲ ಐತೆ.
ಹ್ಮ್, ಆಯ್ತು ಆಯ್ತು.
ಟೈರ್ ಕಂಡೀಷನ್ ಬೈ?
ಬೈ ಏಯ್ಟಿ ಫೈವ್ ಪರ್ಸೆಂಟ್ ಐತೆ.
ಏಯ್ಟಿ ಫೈವ್ ಪರ್ಸೆಂಟ್ ಇದಾವೆ.
ಹ್ಮ್
ಬಾಡಿ ನೀಟಾಗಿ ಐತಲ್ಲ ಬೈ? ಏನು ತೊಂದರೆ, ಏನು ಡೆಂಟ್ ಕ್ರಾಚಸ್ ಏನಿಲ್ಲ?
ಏ ತುಂಬಾ ಚೆನ್ನಾಗೈತೆ, ಒರಿಜಿನಲ್ ಐತೆ, hundred percent accident free vehicle.
Black colour ಗಾಡಿ.
ಹ್ಮ್.
ಫೀಚರ್ಸ್ ಏನಂದ್ರೆ power window, four door power window.
A C, power steering, two four door power window, central locking.
ಹ್ಞೂ Central locking. Petrol by ಗಾಡಿ?
F C, insurance ಎಲ್ಲ ರನ್ನಿಂಗ್ ಐತೆ.
ಎಲ್ಲ ರನ್ನಿಂಗ್ ಐತೆ. ಲೋನ್ ಇದೆಲ್ಲ ಬೈ ಗಾಡಿ?
ಲೋನ್ ಏನಿಲ್ಲ ಗಾಡಿ ಮೇಲೆ.
ಲೊಕೇಶನ್ ಎಲ್ಲಂದ್ರೆ ಗಾಡಿ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಸ್ಯಾಂಟ್ರೋ ರೇಟು?
ಹಾ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೈಟಾ?
ಹಾಂ.
ಒಂದ್ ಲಕ್ಷ ಹತ್ತೊಂಬತ್ತು ಸಾವಿರ ಹೇಳ್ತಾ ಇದೀವಿ.
ಒಂದು ಲಕ್ಷದ
ನಿಮ್ ಚಾನಲ್ ಮಾಧ್ಯಮದಿಂದ ಬಂದ್ರೆ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ.
ಒಂದು ಹೊತ್ತಿಗೆ ಫೈನಲ್ ಕೊಡ್ತೀರಾ? ಒಂದು ಲಕ್ಷ ಹತ್ತು ಸಾವಿರ ಫೈನಲ್ ಮಾಡ್ತೀರಾ?
ಹಿಂಗೆ ಚಲೋ ಅವ್ನ್ ಜಿಂಗೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಭಯ್ಯ.
ಆಯ್ತು, ಮಾಡ್ಕೊಡ್ತೀನಿ.